ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಡ್ತಾರೆ. ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕಿಂತ ಮುಂಚಿತವಾಗಿ ಗಣಿಗಾರಿಕೆ ನಡೆದೈತೆ ಅನ್ಲಿಕ್ಕೆ ಒಂದು ಇಲಾಖೆನೇ ನೋಟಿಸ್, ಅವ್ರಿಗೇನು ಕ್ರಷರ್ ಮಾಲೀಕರಿಗೆ ನೋಟಿಸ್ ಕೊಡ್ತಾರೆ, ನೀವು ಇದ್ರ ಮೇಲೆ ಕ್ರಷರ್ ಮಾ ಕ್ರಷರ್ ನಡೆಸ್ತಾ ಇದ್ದೀರಾ, ನಿಲ್ಲಿಸ್ಬೇಕು ಅಂತೇಳಿ.
ಧಕ್ಕೆ ಆಗುತ್ತೆ.
ಅಂದರೆ ಅಧಿಕಾರಿಗಳಿಗೆಲ್ಲಾನು ಗೊತ್ತಿಲ್ಲ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ ಅಂತೇಳಿ. ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ, ಅವ್ರಿಗೆ ಕೊಡಬಾರ್ದು ಅಂತೇಳಿ ಮತ್ತೆ ಇವರು ಜಿಲ್ಲಾಧಿಕಾರಿಗಳು ಪತ್ರ ಬರೆದ್ರೂ ಜಿಲ್ಲಾಧಿಕಾರಿಗಳು ಮತ್ತು ಇಲ್ಲಿರತಕ್ಕಂಥ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಒಂದು ರಾಜಕೀಯ ಬಲಿಷ್ಠತೆಗೆ ಒಲಿದು ಹಣಕಾಸಿನ ಆಸೆಗೆ ನಮ್ಮ ಪ್ರಕೃತಿನ ಹಾಳು ಮಾಡಲಿಕ್ಕೇನೆ ಈ ಒಂದು ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ.
ಅವರು ಅಬ್ಜೆಕ್ಷನ್ ಮಾಡಿದ್ದಾರೆ ಹಂಗಾರೆ.
ಆ ಎತ್ತಿನಹೊಳೆ ಇದು ಕುಡಿಯೋ ನೀರಿನ ಯೋಜನೆ ನಮ್ಮದು ಫೀಡರ್ ಕ್ಯಾನಲ್ಲು ಗುರುತ್ವ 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 ಫೀಡರಲ್ಲಿ ಬರ್ತಕ್ಕಂಥದ್ದು. ನಮ್ಮ ತಾಲೂಕಿಗೆ ನಮ್ಮ ತಾಲೂಕಿಗೆ ಏನು ಜಲಾಶಯದಿಂದ ನೀರು ಬರಲ್ಲ, ಗುರುತ್ವ ಫೀಡರಿಂದ ಬರ್ತಕ್ಕಂಥದ್ದು, ಜಲಾಶಯದಿಂದ ಹಿಂದೆಯಿಂದನೇ ಬರುತ್ತೆ. ಅದು ಮೂವತ್ತೇಳು ಪಾಯಿಂಟ್ ಒಂಬೈನೂರು ಪ್ಲಸ್ ಮೂವತ್ತೆಂಟು ಕಿಲೋಮೀಟರ್ನಲ್ಲಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ಈಗಾಗಲೇ ನಮ್ಗೆ ಸ್ವಾಧೀನಕ್ಕೆ ಒಳಪಟ್ಟಿದೆ. ಇಲ್ಲಿ ಕ್ರಷರ್ ನಡೆಸೋದಕ್ಕೆ ಅನುಮತಿ, ಕ್ರಷರ್ ಮಾಡ್ತಾ ಇದ್ದಾರೆ, ಇದರ ವಿರುದ್ಧ ಶಿಸ್ತು ಕ್ರಮ ವಹಿಸ್ರಿ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀತಾರೆ.
ದೊಡ್ಡ ದೊಡ್ಡ ವಾಹನಗಳು ಪೈಪ್ ಮೇಲೆ ಓಡಾಡ್ತಾ ಇರುತ್ತೆ, ಇದರಿಂದ ಧಕ್ಕೆ ಆಗುತ್ತೆ
ದೊಡ್ಡ ವಾಹನಗಳು ಓಡಾಡ್ತವೆ ಅಂತೇಳಿ
ಏಟಾಗುತ್ತೆ ಬೈಕ್ ಬೈಸಿಕಲ್ ಎಲ್ಲ.
ನಮಗೆ, ಇದಕ್ಕೆ ಕಾನೂನು ನಮ್ಮ ಕಾಮಗಾರಿಕೆಗೆ ತುಂಬ ತೊಂದರೆ ಆಗುತ್ತೆ.
ಅವ್ರು ಏನು ಮಾಡ್ತಾರೆ, ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಕೊಡ್ತಾರೆ, ಏನು ಪರ್ಮಿಷನ್ ಕೊಟ್ಬಿಡ್ತಾರೆ. ಫಸ್ಟ್ ಹದಿನಾಲ್ಕು ಎಂಟು ಪರ್ಮಿಷನ್ ಕೊಡ್ತಾರೆ. ಅದಾದಮೇಲೆ ಎನ್ಕ್ವೈರಿ ಮಾಡ್ರಿ ಅಂತ ಒಂದು ಜಾಯಿಂಟ್ ಕಮಿಟಿನ ಫಾರ್ಮೇಷನ್ ಮಾಡ್ತಾರೆ.
ಯಾರ್ಯಾರು ಜಾಯಿಂಟ್ ಕಮಿಟಿ?
ಜಾಯಿಂಟ್ ಕಮಿಟಿನಲ್ಲಿ ಬಂದ್ಬಿಟ್ಟು ನಮಗೆ ಕಾರ್ತಿಕ್ ಎಂ ಅಂತ ಹೇಳ್ಬಿಟ್ಟು
ಯಾವ ಡಿಪಾರ್ಟ್ಮೆಂಟ್?
ಭೂವಿಜ್ಞಾನ ಇಲಾಖೆ.
ಭೂವಿಜ್ಞಾನ ಇಲಾಖೆ ವಿಜ್ಞಾನಿ ಇವರು, ಸೈಂಟಿಸ್ಟ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ.
ಭೂವಿಜ್ಞಾನ.
ಜಿ ಜಿಯಾಲಜಿಸ್ಟ್ ಅನ್ನೋದು, ಜಿಯಾಲಜಿಸ್ಟ್ ಸೈನ್ ಜಿಯಾಲಜಿಸ್ಟ್.
ವಿಜಯ್ ವಿಜಯ್ ಕುಮಾರ್ ಅವರು ಕಿರಿಯ ಇಂಜಿನಿಯರ್, ಭೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಆನಂದ್ ಅಂತ ಹೇಳ್ಬಿಟ್ಟು ಸಹಾಯಕ ಇಂಜಿನಿಯರ್, ನಮ್ಮ ವಿಜಯ್ ಎನ್ ಎಲ್ ವಿಶ್ವೇಶ್ವರ ಜಲನಿಗಮನ. ಮತ್ತೆ ಅಲ್ಲಿ ಅಲ್ಲಿ ನರಸಿಂಹರೆಡ್ಡಿ ಅನ್ನೋದನ್ನ ಕರೆದು ತಕ್ಷಣ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ.
ಅಂದರೆ ಎತ್ತಿಹೊಳೆದು ಮತ್ತು ಇವ್ರ ಗಣಿಗಾರಿಕೆ ಎರಡನ್ನೂ ಜಾಯಿಂಟ್ ಮಾಡಿ ಕಳಿಸ್ತಾರೆ ಅಲ್ಲಿ ಪರಿಶೀಲನೆಗೆ, ಸ್ಥಳ ಪರಿಶೀಲನೆಗೆ.
ಎತ್ತಿನಹೊಳೆಯವರು ಗಣಿಗಾರಿಕೆಯವರು ಇಬ್ಬರೂ ಅಲ್ಲಿ ಗಣಿ ಜಾಯಿಂಟ್ ಮಾಡಿ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಇದೆಲ್ಲ ಮುಗಿದ್ಮೇಲೆ ನಾವು ಅಲ್ಲಿ ಹೋಗಿದ್ವಿ, ಎಲ್ಲೂ ನಿಲ್ಲಿಸಿಲ್ಲ.
ಅಲ್ಲ, ಅವರು ವರದಿ ಕೊಟ್ಟಿದ್ದಾರೆ, ಅವರು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ
ಕೊಟ್ ಕೊಟ್ಟಿದ್ದಾರೆ ಪರಿವೀಕ್ಷಣಾ ವರದಿನ ಸ್ಥಳ ಮಹಾಜರ್ ಮಾಡಿ ಕೊಟ್ಟಿದ್ದಾರೆ ಡಿ ಸಿ ಅವ್ರಿಗೆ.
ಡಿ ಸಿಗೆ.
ಡಿ ಸಿ ಅವ್ರು ಮಾತ್ರ ಇದುವರೆಗೂ ಏನು ಕ್ರಮ ವಹಿಸ್ಯಾರೋ ಯಾರಿಗೂ ಗೊತ್ತಿಲ್ಲ. ಅಲ್ಲ, ಅಂದರೆ ಒಂದು ಇಲಾಖೆ ಕೊಟ್ಟಿರ್ತಕ್ಕಂಥ ನೋಟಿಸನ್ನೇನೆ ಪರಿಗಣಿಸಲ್ಲ ನಮ್ಮ ಜಿಲ್ಲಾಧಿಕಾರಿಗಳು ಅಂದರೆ ಇನ್ನು ರೈತರಿಗೆ ಯಾವ ರೀತಿ ಪರಿಗಣಿಸ್ತಾರೆ ಅಂತ. ವಿಜಯನಲ್ಲೂ ಎಲ್ಲ ದೊಡ್ಡ ದೊಡ್ಡ ಇಂಜಿನಿಯರ್ಗಳಿರ್ತಕ್ಕಂಥ ಇಲಾಖೆ, ಅದೊಂದು ದೊಡ್ಡ ನೀರಾವರಿ ನಿಗಮ ಇವ್ರು ಕೊಡ್ತಾರೆ, ಅದೊಂದು ಸ ಕರ್ನಾಟಕ ಸರ್ಕಾರದ ಉದ್ಯಮ. ಅವ್ರು ಕೊಟ್ಟಿರ್ತಕ್ಕಂಥ ನೋಟಿಸ್ಗಳಿಗೇನೆ ಯಾವುದೇ ಬೆಲೆ ಇಲ್ಲ.
ಇವಾಗ ಅಲ್ಲಿ ಬರೋ ಪೈಪ್ ಲೈನ್ಸ್ ಎಲ್ಲ ನಾವು
ಒಂದು ಬಸವನಹಳ್ಳಿಯಿಂದ ಬಂದು ಕಲ್ಲನಾಯಕನಹಳ್ಳಿ, ಅಲ್ಲಿಂದ ಕೆಲವು ಕೆಲವು ವಿಲೇಜ್ಗಳ ಮೇಲೆ ಹಂಗೇನೆ ಬೆಳ್ತೂರು, ಅಲ್ಲಿಂದ ಕದ್ರದೇವರಹಳ್ಳಿ, ಅಲ್ಲಿಂದ ಬಂದು ಮತ್ತೆ ಮಂಚನಹಳ್ಳಿ ತಾಲೂಕಿಗೆ ಹೋಗಿ ಸಾಧನಹಳ್ಳಿ, ಹಂಗೆ ಗುಟ್ ಹಳೆಹಳ್ಳಿ, ಗುಟ್ಟೇನಹಳ್ಳಿ, ಮತ್ತು ಮಣಿವಾಲಲ್ಲಿ ಲಾಸ್ಟ್ ಆಗುತ್ತೆ
ಹಳೆಹಳ್ಳಿ
ಇದೇ ಡಿಸ್ಟ್ರಿಬ್ಯೂಷನ್ ನಮ್ಮ ನಮ್ಮ ತಾಲೂಕಿಗೆ ಇದೇ ಪೈಪ್ ಇಲ್ಲಿಂದ ಸ್ಟಾರ್ಟ್ ಆಗೋದು
main main pipe.
ಇದೇ ಪೈಪು. ಮತ್ತು ಅದ್ರ ಜೊತೆಗೆ ನಿಮ್ಮ ಕಳಿಸಿರೋ ಫೋಟೋದಲ್ಲಿದೆ, ಜಸ್ಟ್ ಆ ಒಂದೂವರೆ ಅಡಿ ಇವ್ರೇನು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾನೆ ಕಂಪ್ನಿಯವನು, ಅದರಿಂದ ಒಂದೂವರೆ ಅಡಿ ಒಳಗಡೆ ದೊಡ್ಡದೊಂದು ಇಷ್ಟು ದೊಡ್ಡ, ಇದಕ್ಕಿಂತ ದೊಡ್ಡದಿದೆ, ಏನು ಏರ್ ವಾಲ್ವ್ ಇದೆ
ನೇರವಾಗುವುದು.
ಅಲ್ಲಿ ಏರ್ ಔಟ್ ಮಾಡಲಿಕ್ಕೆ. ಮತ್ತು ನೀರು ಅಲ್ಲಿಂದ ಏರ್ ವಾಲ್ವ್ಸ್ ಏನಕ್ಕೆ ಮಾಡಿದ್ದಾರೆ ಅಂದರೆ, ಇನ್ನೂ ನಾವು ಎತ್ತಿನಹೊಳೆಯಲ್ಲಿ ಯಾವ್ಯಾವ ಕೆರೆಗೆ ನೀರು ಬಿಡಬೇಕು ಅಂತೇಳಿ ಪ್ಲ್ಯಾನ್ ಆಗಿಲ್ಲ. ಪ್ಲ್ಯಾನ್ ಆಗಿದೆ, ಅದ್ರದ್ದು ಇದಾಗಿಲ್ಲ, ಪೈಪ್ಲೈನ್ಸ್ ಆಗಿಲ್ಲ.
ಸರಿ
ಅಲ್ಲಿಂದ ತಗೊಳ್ಳಿಕ್ಕೆ supply supply lines ಹಾಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಬಿಟ್ಕೊಂಡಿದ್ದಾರೆ ಜಾಗ ಅಲ್ಲಲ್ಲಲ್ಲಲ್ಲಿ ಕೆಲವಾರು ಜಾಗಗಳಲ್ಲಿ ಗುರುತಿಸಿ ಅಂಥ ಜಾಗದಲ್ಲಿ ಇರ್ತಕ್ಕಂಥದ್ದು.
supply sir ಸರಿ ಸರ್.
ಇನ್ನೆಷ್ಟು ನೀರು ಕಲುಷಿತವಾದ ನೀರು ಕುಡಿಸ್ಲಿಕ್ಕೆ ಇವರೆಲ್ಲ ತಯಾರಿದ್ದಾರೆ. ನೀರು ಬರುತ್ತೆ ಹೋಗುತ್ತೆ, ಅದು ಬೇರೆ ಪ್ರಶ್ನೆ. ಬರಲ್ಲ ಅಂತಕ್ಕಂಥದ್ದು ನಮ್ಮ ವಾದ ಬರುತ್ತೆ ಅಂತ ಇನ್ನೊಬ್ಬರ ವಾದ ಇದೆ, ಅದು ಬೇರೆ ಪ್ರಶ್ನೆ. ಅಕಸ್ಮಾತ್ ಬಂದಿದ್ದೇ ಆದಲ್ಲಿ ಈ ಈ ಗಲೀಜು ನೀರನ್ನ ಈಗಾಗಲೇ ಕೊಳಚೆ ನೀರು ಕೊಡ್ತಾವ್ರು ನಮಗೆ, ಈ ಗಲೀಜು ಇದನ್ನ ಒಂದ್ಸಲಿ ಗಲೀಜು ತುಂಬಿ ಕೊಡ್ತಾರೆ ಇವರೇ, ದುಡ್ಡು ಕೊಟ್ಟು ಪರ್ಮಿಷನ್ ಕೊಟ್ಟು ಗಲೀಜು ತುಂಬಿ ಕೊಡ್ತಾರೆ.
ಭಾಳ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ sir.
R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ಬೆಳತೂರು ಸರ್ವೆ ನಂಬರ್ ಜಮೀನುಗಳಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ಮಾಡಲು ಸರ್ಕಾರಿ ಅಧಿಕಾರಿಗಳ ಶಾಮೀಲು ಮತ್ತು ಮಾಜಿ ಸಚಿವರುಗಳ ಅಧಿಕಾರ ದುರುಪಯೋಗದಿಂದ ಪ್ರಕೃತಿಯ ಸರ್ವನಾಶ ಆಗುತ್ತಿದೆ ಎಂದು ಪ್ರಜಾ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ಆರ್ ಎನ್ ರಾಜುರವರು ಮಾಧ್ಯಮಗೋಷ್ಠಿಯಲ್ಲಿ ಆರೋಪ ವ್ಯಕ್ತಪಡಿಸಿದರು. ಎತ್ತಿನಹೊಳೆ ಯೋಜನೆಯ ಇಂಜಿನಿಯರ್ಗಳು ಇಲ್ಲಿ ಗಣಿಗಾರಿಕೆ ಮಾಡಬಾರದೆಂದು ಆದೇಶ ಹೊರಡಿಸಿದರೂ ಸಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು, ಗೌರಿಬಿದನೂರು ತಾಲೂಕಿನ ತಹಸೀಲ್ದಾರ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಣದ ಆಸೆಗಾಗಿ ಪರವಾನಗಿ ನೀಡಿ ಪ್ರಕೃತಿಯನ್ನು ಹಾಳು ಮಾಡುವುದಲ್ಲದೆ ರೈತರ ಮತ್ತು ಸಾರ್ವಜನಿಕರ ಆರೋಗ್ಯವನ್ನು ಕೆಡಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇದಲ್ಲದೆ ಇವರ ವಿರುದ್ಧ ಲೋಕಾಯುಕ್ತದಲ್ಲಿ ಕೇಸು ದಾಖಲಿಸುವುದಾಗಿ ತಿಳಿಸಿದರು. ಈ ಸಮಯದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಎಂಆರ್ ಲಕ್ಷ್ಮೀನಾರಾಯಣ್ರವರು, ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಗೌಡ, ಶ್ರೀನಿವಾಸ್, ರಾಜಣ್ಣ, ಕದ್ರಿದೇವರಹಳ್ಳಿಯ ಚಂದ್ರಪ್ಪ ಮತ್ತು ರೈತ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಪ್ರಜಾ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಾಮೂಹಿಕ ಹೋರಾಟ, ಇವ್ ಸಾಮೂಹಿಕ ನಾಯಕತ್ವ ಇವರ ಜಂಟಿಯಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ನಾಯಕತ್ವ.
ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ರೈತ ಸಂಘದ ಮುಖಂಡರುಗಳು ಹಾಗೂ ರೈತರಿಗೂ ಮತ್ತು ನಮ್ಮ ವಕೀಲರಿಗೂ ಈ ಒಂದು ಸಭೆಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಕದ್ರದಾರಳ್ಳಿ ಗ್ರಾಮಸ್ಥರು ಬಂದವರು.
ಕದರದೇವರಹಳ್ಳಿಯಿಂದ ನಮ್ಮ ಕದರದೇವರಹಳ್ಳಿಯಿಂದ ಶಂಕರ್ ಚಂದ್ರಪ್ಪ ಅಂತೇಳಿ ಬಂದಿದ್ದಾರೆ.
ಚಂದ್ರಪ್ಪ.
ಮತ್ತು ನಮ್ಮ ರೈತರಿದ್ದಾರೆ, ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರಮುಖವಾಗಿ ಗೌರಿಬಿದನೂರು ತಾಲೂಕಿನಲ್ಲಿ ಸರ್ಕಾರಿ ಜಮೀನುಗಳನ್ನು ಏನು ಗೋಮಾಳ ಮತ್ತು ಸರ್ಕಾರಿ ಜಮೀನುಗಳನ್ನ ಈ ಸ ಅಧಿಕಾರಿಗಳು ಮತ್ತು ಇಲ್ಲಿನ ಮಾಜಿ ಸಚಿವರುಗಳು ಮತ್ತು ಪ್ರಭಾವಿ ಸಚಿವರುಗಳ ಪ್ರಭಾವವನ್ನು ಬಳಸ್ಕೊಂಡು ಗಣಿಗಾರಿಕೆ ಕೊಡ್ತಕ್ಕಂಥ ಗಣಿಗಾರಿಕೆ ಕೊಟ್ಟಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನಮ್ಮ ತೊಂಡೆಬಾವಿ ಹೋಬಳಿಯಲ್ಲಿ ಬೆಳ್ತೂರು ಅಂತ ಒಂದು ಗ್ರಾಮ ಇದೆ. ಬೆಳ್ತೂರಿನ ಸರ್ವೆ ನಂಬರ್ ಎಪ್ಪತ್ತೆರಡರಲ್ಲಿ ಈಗಾಗಲೇ ಹಿಂದೆನೇ ಕೊಟ್ಟಿದ್ದಾರೆ. ಅದು ಯಾವ ಆಧಾರದಲ್ಲಿ ಕೊಟ್ಟರು ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂದರೆ ಅಲ್ಲಿ ನಾವು ಹೋಗಿ ವಿಸಿಟ್ ಮಾಡಿದಾಗ ಅಲ್ಲಿ ದಾರಿ ಗಿರಿ ಏನೂ ಇಲ್ಲ. ಅಲ್ಲಿಂದ ಇನ್ನೂರ ಎಪ್ಪತ್ತೆರಡು ಸರ್ವೆ ನಂಬರ್ ಬೆಳ್ತೂರು, ಅದು ಇನ್ನೂರ ಎಪ್ ಸುಮಾರು ಎಪ್ ಎಪ್ಪತ್ತೆರಡನೇ ಸರ್ವೆ ನಂಬರ್ಲಿ ಇನ್ನೂರ ಎಪ್ಪತ್ತೆರಡು ಎಕರೆ ಜಮೀನಿದೆ.
ಎಪ್ಪತ್ತೆರಡನೇ ಸರ್ವೆ ನಂಬರಲ್ಲಿ.
ಇನ್ನೂರ ಎಪ್ಪತ್ತೆರಡು ಎಕರೆ ಜಮೀನಿದೆ ಸರ್ಕಾರಿ.
ಹ್ಞೂ.
ಇನ್ನೂರ ಎಪ್ಪತ್ತಾರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಗೋಮಾಳ ದನಗಳಿಗೆ ಗೋಮಾಳ ದನಗಳಿಗೆ ಮುಪ್ಪತ್ತು ಅಂತ ಜಮೀನಿದೆ. ಈ ಜಮೀನಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಹಶೀಲ್ದಾರ್ ಎಪ್ಪತ್ತೆರಡರಲ್ಲಿ ಕೊಟ್ಟಿದ್ದಾರೆ.
ಸರ್ವೆ ನಂಬರ್.
ಆ ಯಾವ ಆಧಾರದಲ್ಲಿ ಕೊಟ್ಟರು ಅಂತ ಗೊತ್ತಿಲ್ಲ. ಯಾವುದೇ ಒಂದು ಗಣಿಗಾರಿಕೆ ನಡಿಬೇಕು ಅಂದರೆ ಅಲ್ಲಿ ಗಣಿಗಾರಿಕೆಗೆ ದಾರಿ ಇರಬೇಕು, ಅಲ್ಲಿ ಬೇಕಾದಂಥ ಹೋಗತಕ್ಕಂಥ ವ್ಯವಸ್ಥೆ ಇರಬೇಕು. ನಾವು ನೋಡಿದಾಗ ಅಲ್ಲೆಲ್ಲೂ ದಾರಿ ಕಾಣಿಸ್ತಾ ಇಲ್ಲ. ಇಲ್ಲಿ ಗಣಿಗಾರಿಕೆಗೆ ಪರ್ಮಿಷನ್ ತಗೊಂಡು ಆ ನಂತರ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಕದರ್ದೇವರಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ನಾಲ್ಕು ಎಕರೆ ಹತ್ತು ಕುಂಟೆ ಜಮೀನನ್ನು
ಹಾಂ ಹಾಂ ಹೇಳಿದ್ವಿ, ಇನ್ನೂ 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 ಸ್ಟಾರ್ಟ್ ಮಾಡಿಲ್ಲ ಅದು.
ಗಣಿಗಾರಿಕೆಗೆ ಕೊಟ್ಟಿದ್ದಾರೆ. ಅಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ಗಳ ದಾರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಯಾರಿಗೂ ಗೊತ್ತಿಲ್ಲ. ಆದರೆ ಏನು ಈ ಒಂದು ದನಗಳಿಗೆ ಮುಪ್ಪತ್ತು ಅಂತ ಮಾಡ್ತಾ ಮಾಡಿ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಗಣಿಗಾರಿಕೆಗಳಿಗೆ ಕೊಟ್ಟು ಗಣಿಗಾರಿಕೆ ಮಾಡಿಸಿ ಗಣಿಗಾರಿಕೆಗಳನ್ನು ಸಮರ್ಪಕವಾಗಿ ಮಾಡ್ದೇನೆ ಅಧಿಕಾರಿಗಳು ಅವರ ದುಡ್ಡಿನ ಆಸೆಗೋಸ್ಕರ ಗೌರಿಬಿದನೂರು ತಾಲೂಕಿನಲ್ಲಿರ್ತಕ್ಕಂಥ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾರೆ. ಪರಿಸರ ಹಾಳು ಮಾಡೋದ್ರ ಜೊತೆಗೆ ನಮ್ಮ ಸ ಸಂಪತ್ತನ್ನು, ಗೌರಿಬಿದನೂರು ಸಂಪತ್ತನ್ನು ಲೂಟಿ ಹೊಡಿತಾ ಇದ್ದಾರೆ. ನಾನು ಹಿಂದಿನ ತಹಶೀಲ್ದಾರ್ ಏನಿದ್ರು, ಹಿಂದಿನ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರು ಅವ್ರ ಕಾಲದಲ್ಲಿ ಸರ್ಕಾರಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ವಾ ಮಾತು ನಮ್ಮ ಕಿವಿಗೆ ಬಿದ್ದಾಗ ನಾವೊಂದು ಎಂಟನೇ ತಿಂಗಳಲ್ಲಿ, ಈ ವರ್ಷದ ಎಂಟನೇ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ಒಂದು ಮಾಹಿತಿ ಕೇಳಿದ್ದೀವಿ. ರೈತರಿಗೆ ಎಷ್ಟು ಇನ್ನೂ ಜಮೀನಿದೆ ಗೌರಿಬಿದನೂರು ತಾಲೂಕಿನಲ್ಲಿ, ಪ್ರತಿ ಹಳ್ಳಿಯಲ್ಲಿ ಸರ್ಕಾರಿ ಜಮೀನು ಎಷ್ಟಿದೆ ಕೊಡಿ, ಮತ್ತು ಫಾರಂ ನಂಬರ್ ಐವತ್ತು, ಐವತ್ತ್ಮೂರು ಮತ್ತು ಐವತ್ತೇಳರಲ್ಲಿ ಹಾಕಿರ್ತಕ್ಕಂಥ ರೈತರಿಗೆ ಇದುವರೆಗೂ ಎಷ್ಟು ಜಮೀನು ಹಂಚಿದ್ದೀರಾ ಕೊಡ್ರಿ ಅಂತೇಳಿ. ಹಿಂದಿನ ತಹಶೀಲ್ದಾರು ಗೌರಿಬಿದನೂರು ತಾಲೂಕಿನಲ್ಲಿ ಇದು ಬರೀ ಬಾಯಿ ಮಾತಲ್ಲಿರೋದು, ಡಾಕ್ಯುಮೆಂಟ್ ಕೇಳಿದ್ವಿ, ಇನ್ನೂ ಅದಕ್ಕೆ ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಸರ್ಕಾರಿ ಜಮೀನೇ ರೈತರಿಗೆ ಕೊಡಲಿಕ್ಕೆ ಇಲ್ಲ ಅಂತೇಳಿ ರಿಪೋರ್ಟ್ ಮಾಡಿದ್ದಾರೆ ಅಂತೇಳಿ ಆ ಒಂದು ಬೇಸಿಸ್ ಮೇಲೆ ನಾವು ನಾಲ್ಕು ಪತ್ರ ಬರೆದಿದ್ದೀವಿ, ನಮಗೆ ಮಾಹಿತಿ ಕೊಡ್ರಿ ಅಂತ. ಇದುವರೆಗೂ ಮಾಹಿತಿ ಕೊಟ್ಟಿಲ್ಲ. ಆದರೆ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಏನು ಬೆಳ್ತೂರು ಗ್ರಾಮದಲ್ಲಿ ಗೋಮಾಳ ದನಗಳಿಗೆ ಮುಪ್ಪತ್ತು ಅಂತ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಜಾಗದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಗಣಿಗಾರಿಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ.
ಈ ಕಡೆ ಈ ಕಡೆ ನೋಡೋಣ.
ಮತ್ತು ಅದೇ ಒಂದು ಪರಿಸರದಲ್ಲಿ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ದಾರಿ ಮಾಡ್ಕೊಂಡು ಬಂದು ಅದು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಡ್ತಾರೆ. ಏನು ಗಣಿಗಾರಿಕೆ ಮಾಡಲಿಕ್ಕೆ ಅಂತೇಳಿ, ಏನು ಜಲ್ಲಿ ಕ್ರಷರ್ ಪುಡಿ ಮಾಡಲಿಕ್ಕೆ ಅಂತ ಕೊಡ್ತಾರೆ. ಎಲ್ಲಿ ಕದ್ರ ಕದ್ರಜಾವರಳ್ಳಿ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ. ಆದರೆ ಇವ್ರು ಹೇಳ್ತಾರೆ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಟ್ಟಿದ್ದೀವಿ ಅಂತೇಳಿ. ಆದ್ರೆ ಹಿಂದೆ ಏನು ಗೌರಿಬಿದನೂರು ತಾಲೂಕಿಗೆ ಇವತ್ತು ಕುಡಿಯೋ ನೀರು ತರ್ತೀವಿ, ಎತ್ತಿನಹೊಳೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆ ಒಂದು ಎತ್ತಿನಹೊಳೆ ಪ್ರಾಜೆಕ್ಟ್ ಪೈಪ್ ಅದ್ರ ಪಕ್ಕದಲ್ಲಿ ಬಂದಿದೆ. ನಿಮಗೆಲ್ಲ ಕಳಿಸಿರ್ತಕ್ಕಂಥ ಫೋಟೋಸಲ್ಲಿದೆ. ಅರ್ಧ ಮೀಟ್ರ್ ಒಂದೂವರೆ ಅಡಿ ಪಕ್ಕದಲ್ಲಿದೆ ಪೈಪು. ಆ ಪೈಪುಗಳ ಮೇಲೆ ಭಾರಿ ಲಾರಿಗಳು ಓಡಾಡ್ತಾ ಇದೆ. ಆ ಲಾರಿಗಳು ಓಡಾಡ್ತಾ ಇದೆ, ನೀವು ಕೊಡಬಾರ್ದು ಅಂತೇಳಿ ಅದೇ ಎತ್ತಿನಹೊಳೆ ಯೋಜನೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ನಮ್ಮ ಚಿಕ್ಕಬಳ್ಳಾಪುರ ಇವರು ಆ ಕಂಪ್ನಿಯವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ, ನೀವು ಈ ಜಾಗದಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ. ಈ ವಿಚಾರನ ಏಳನೇ ತಿಂಗಳಲ್ಲೇನೆ ನಮ್ಮ ಡಿ ಸಿ ಅವ್ರಿಗೆ ಕೊಡ್ತಾರೆ, ಇಲ್ಲಿರ್ತಕ್ಕಂಥ ಡಿ ಸಿ ಅವ್ರಿಗೆ. ಆದರೆ ಇವೆಲ್ಲ ಮಧ್ಯೆ ಇಲ್ಲಿ ಇಲ್ಲಿನ ಡಿ ಸಿ ಅವರು ಏನು ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಿರ್ತಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸದಸ್ಯರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸದಸ್ಯರು ಅದರಲ್ಲಿ, ಮತ್ತು ನಮ್ಮ ಪರಿಸರ ಮತ್ತು ಮ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇದೆಯಲ್ವ ಅದು ಒಬ್ಬರು ಸದಸ್ಯರು ಇರ್ತಾರೆ. ಮತ್ತು ನಮ್ಮ ಪ್ರಾದೇಶಿಕ ಆಯುಕ್ತರು ಇವ್ರು ಬರ್ತಾರಲ್ಲ, ನಮ್ಮ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಇವರು ಅದರಲ್ಲಿ ಮೆಂಬರ್ ಇದ್ದಾರೆ. ಉಪನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇವರು ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಇಷ್ಟೂ ಜನ ಇದ್ದು ಒಂದು ಇಲಾಖೆ ಕೊಟ್ಟಿರ್ತಕ್ಕಂಥ ಅಹವಾಲನ್ನೇ ಇವರು ಸ್ವೀಕರಿಸಲ್ಲ ಅಂದರೆ ಇನ್ನೆಂಥ ರಾಜಕೀಯಕ್ಕೆ ಇವರು ಬಲಿಯಾಗಿದ್ದಾರೆ ಅಂತೇಳಿ. ಒಂದು ಎತ್ತಿನಹೊಳೆ ಅಂತಕ್ಕಂಥದ್ದು ಮೂವತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮೂವತ್ತೆರಡು ಸಾವಿರ ಕೋಟಿ ಖರ್ಚು ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ಯೋಜನೆ. ಆ ನಿಮಗೆ ಆ ಎಪ್ಪತ್ತೆರಡನೇ ಸರ್ವೆ ನಂಬರಲ್ಲೂ ಹೋಗಿದೆ, ಏನು ಬೆಳ್ತೂರಲ್ಲಿ ಏನು ಮಾಡ್ತಾ ಇದ್ದಾರೆ ಗಣಿಗಾರಿಕೆ ಅಲ್ಲೂ ಹೋಗಿದೆ ಪೈಪ್ಲೈನು. ಮತ್ತು ಈ ಏನು ನಮ್ಮ ತೊಂಬತ್ತೆಂಟು ಗೋಮಾಳ ಜಮೀನಿದೆ, ಅದರಲ್ಲಿ ಇನ್ನೂ ಪುಣ್ಯಾತ್ಮರು ಎಂಥವ್ರು ಇವರು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮತ್ತು ನಮ್ಮ ಎ ಸಿ ಅವರಾಗಿರ್ಬೋದು, ತಹಶೀಲ್ದಾರು, ವಿ ಎಗಳು, ಆರ್ ಐಗಳು ಎಷ್ಟು ಲಜ್ಜೆಗೆಟ್ಟವ್ರು ಇದ್ದಾರೆ ಅಂದರೆ ಈ ಒಂದು ಇದರಲ್ಲಿ ರೈತರ ಜಮೀನುಗಳಲ್ಲಿ ಏನಾದರೂ ಎತ್ತಿನಹೊಳೆ ಪೈಪ್ ಹೋಗಿದ್ರೆ, ಒಂದು ಕುಂಟೆ ಎರಡು ಕುಂಟೆ ಜಮೀನು ಹೋಗಿದ್ರೆ ಆ ಜಮೀನಲ್ಲಿ ಅವ್ರೇನು ಇದರಲ್ಲಿ ಏನು ಅಧಿಸೂಚನೆ ಹಾಕ್ತಾರೆ, ಭೂ ಸ್ವಾಧೀನ ಪ್ರಾಥಮಿಕ ಅಧಿಸೂಚನೆ ಎಲ್ ಎ ಕ್ಯೂ ನೂರ ಐದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಂತೆ ನಾವು ಅಕ್ವಿಜೇಷನ್ ಮಾಡ್ಕೊಂಡಿದ್ದೀವಿ ಅಂತ ಹಾಕ್ತಾರೆ, ಪೂರ್ತಿ ಜಮೀನಿಗೆ ಹಾಕ್ತಾರೆ.
ಕಳಿಸ್ಕೊಡ್ತೀನಿ, ಕಳಿಸಿದ್ದೀನಿ, ಕಳಿಸ್ಕೊಡ್ತೀನಿ, ಕಳಿಸಿ ಕಳಿಸಿದ್ದೀನಿ ಕಳಿಸಿದ್ದೀನಿ ಕಳಿಸಿದ್ದೀನಿ.
ಆದರೆ ಉದ್ದೇಶಪೂರ್ವಕವಾಗಿ ಏನಿವತ್ತು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಕದ್ರದೇವರಹಳ್ಳಿ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ, ಇದರಲ್ಲಿ ಎಂಟ್ರಿ ಮಾಡಲ್ಲ.
ಆಯಿತಾ?
ಎತ್ತಿನೊಳಗೆ ಹೋಗಿದೆ ಬಟ್ ಎಂಟ್ರಿ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ, ಇಲ್ಲಿ ಅಧಿಕಾರಿಗಳು ಏನಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ ಅಧಿಕಾರಿಗಳು. ಇವ್ರು ಬಂದ್ಬಿಟ್ಟು ನಮ್ಮ ತಾಲೂಕುಗಳಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ಹಣ ಹೊಡಿಲಿಕ್ಕೋಸ್ಕರ ಈ ಥರ ಲೈಸೆನ್ಸುಗಳನ್ನ ಕೊಟ್ಕೊಂಡು ಗೋಮಾಳ ಮತ್ತು ಏನು ಸರ್ಕಾರಿ ಜಮೀನನ್ನು ಬಲವಂತವ್ರಿಗೆ, ಏನು ದುಡ್ಡಿರ್ತಕ್ಕಂಥವ್ರಿಗೆ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಕೊಡ್ತಾ ಇದ್ದಾರೆ. ಲೈಸೆನ್ಸ್ ಕೊಡ್ತಾರೆ, ನಾಲ್ಕು ಎಕರೆ ಹತ್ತು ಕುಂಟೆ ಕೊಟ್ಟಿದ್ದಾರೆ ಏನು ತೊಂಬತ್ತೆಂಟರಲ್ಲಿ. ಮತ್ತೆ ಅದಕ್ಕೆ ದಾರಿ ಇಲ್ಲ, ಅಲ್ಲಿ ಮತ್ತೆ ಎರಡು ಸರ್ವೆ ನಂಬರ್ ಇದೆ, ತೊಂಬತ್ತೆಂಟರಲ್ಲಿ ಕೊಟ್ಟಿದ್ದಾರೆ. ಆ ತೊಂಬತ್ತ ಏಳು ಸರ್ಕಾರಿ ಖರಾಬಿದೆ, ತೊಂಬತ್ತ ಆರು ಸರ್ಕಾರಿ ಕ ಗೋಮಾಳ ಇದೆ, ಮತ್ತು ತೊಂಬತ್ತೈದರಲ್ಲೂ ಸರ್ಕಾರಿ ಗೋ ಆ ತೊಂಬತ್ತೈದರಲ್ಲಿ ಸರ್ಕಾರಿ ಗೋಮಾಳ ಇದೆ. ಒಬ್ಬರದೇ ಒಬ್ಬರದ್ದು ನೂರ ನಲವತ್ನಾಲ್ಕು ಅಂತೇಳಿ ಪ್ರೈವೇಟ್ ಲ್ಯಾಂಡ್ ಇದೆ. ಇದರಲ್ಲಿ ಅರವತ್ತೆಪ್ಪತ್ತಡಿ ರೋಡ್ ಮಾಡ್ಕೊಂಡಿದ್ದಾರೆ. ಆದರೆ ಯಾವುದೇ ಒಬ್ಬ ರೈತ ರೋಡ್ ಬೇಕು ಅಂತ ನಮ್ಮ ಗೌರಿಬಿದನೂರು ತಾಲೂಕಿನ ತಹಶೀಲ್ದಾರ್ಗೆ ನೀವು ಲ ಅರ್ಜಿ ಕೊಟ್ಟರೆ ನಾಲ್ಕೈದು ವರ್ಷ ಆದರೂ ಯಾರೂ ಆ ರೋಡ್ಗಳು ಮಾಡಿಕೊಡಲ್ಲ. ಅದಕ್ಕೆ ನನ್ನ ಹತ್ರ ಉದಾಹರಣೆಗಳಿದೆ, ನಾನೇ ಕೊಟ್ಟಿದ್ದೀನಿ, ಇದುವರೆಗೂ ಮಾಡಿಕೊಟ್ಟಿಲ್ಲ. ಆದರೆ ಇವರು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಗಣಿಗಾರಿಕೆಗೆ ಕೊಡಬಹುದು ಅಂತೇಳಿ ಕೊಡ್ತಾರೆ ಇವರು. ಇದಕ್ಕಿಂತ ಮೊದಲೇ ಎತ್ತಿನಹೊಳೆ ಯೋಜನೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರು ಏನು ಆ ಒಂದು ಇದಿದೆ ಬಿ we are mains ಅಂತೇನಿದೆ, Mister B V R mines mines ಅಂತ ಏನಿದೆ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ, ನೀವು ಮಾಡಬಾರ್ದು, ಇಲ್ಲಿ ಪೈಪ್ಲೈನ್ ಹೋಗಿದೆ, ಅದ್ರ ಮೇಲೆ ಹೋದರೆ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇಷ್ಟೆಲ್ಲ ಮಾಡ ಅದು ಅದೇ ಮತ್ತೆ ಇವರು ಹದಿನೆಂಟನೇ ತಾ ಹದಿನಾಲ್ಕನೇ ತಾರೀಕು ಕೊಟ್ಟ ಮೇಲೆ ಅದು ತಿರ್ಗಾ ಮತ್ತೆ ಇನ್ನೊಂದು ಲೆಟ್ರ್ ಹಾಕಿ ತಾ ಡಿ ಸಿ ಅವರು ಒಂದು ಆದೇಶ ಮಾಡ್ತಾರೆ, ಏನು ಜಾಯಿಂಟ್ ವರದಿ ಕೊಡಿ ನಮಗೆ ಅಂತ ಹೇಳ್ಬಿಟ್ಟು. ಅದನ್ನು ಇಪ್ಪತ್ತೈದು ಒಂಬತ್ತು ಸಬ್ಮಿಟ್ ಮಾಡಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗೆ. ಆ ಸ್ಥಳ ಪರಿವೀಕ್ಷಣೆಗೆ ಕಾರ್ತಿಕ್ ಎಂ ಅಂತ ಹೇಳ್ಬಿಟ್ಟು ಭೂ ವಿಜ್ಞಾನಿ ಒಬ್ಬರು ಹೋಗ್ತಾರೆ, ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು ಅದ ಅದೇ ಇಲಾಖೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಕಿರಿಯ ಇಂಜಿನಿಯರ್ ಹೋಗ್ತಾರೆ, ಆನಂದ್ ಅಂತ ಹೇಳ್ಬಿಟ್ಟು ಎತ್ತಿನಹೊಳೆ ಇಂಜಿನಿಯರ್ ಹೋಗ್ತಾರೆ. ಮತ್ತು ಅಲ್ಲಿ ನರಸಿಂಹರೆಡ್ಡಿ ಅವ್ರಿಗೆ ಏನು ಹೇಳ್ತಾರೆ, B V R mines and crusher ಘಟಕ ಪ್ರಾರಂಭಕ್ಕೆ ಮುನ್ನ ಕಾರ್ಯಪಾಲಕ ಮುನ್ ಕಾರ್ಯಪಾಲಕ ಅಭಿಯಂತರ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ನೀವು ಪರ್ಮಿಷನ್ ಪಡಿಬೇಕಾಯಿತು, ಪಡೆದಿಲ್ಲ, ಕೆಲಸ ನಿಲ್ಲಿಸ್ರಿ ಅಂತ ಹೇಳ್ತಾರೆ. ಅದೇ ಅವ್ರಿಗೆ ಹೇಳ್ತಾರೆ, ಆದರೆ ಇದುವರೆಗೂ ಕೆಲಸ ನಿಲ್ಲಿಸಿಲ್ಲ. ಬಟ್ ನೀವು ಅಲ್ಲಿ ಪ್ಲೇಸಲ್ಲಿ ಹೋಗಿ ನೋಡಿದ್ರೆ ಇದು ಹದಿನಾಲ್ಕು ಎಂಟರಲ್ಲಿ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ಐದಾರು ತಿಂಗಳು ಹಿಂದೆನೇ ಸ್ಟಾರ್ಟ್ ಆಗಿದೆ. ಅಂದರೆ ಎಷ್ಟು ಯಾವ ರೀತಿಯ ಒಂದು ಪ್ರಭಾವವನ್ನು ಬಳಸಿ ಇಲ್ಲಿನ ಅಧಿಕಾರಿಗಳು ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಾರೆ, ನಮ್ಮ ತಾಲೂಕನ್ನು ಮಾರ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಈ ಅಧಿಕಾರಿಗಳು ಇದೇ ರೀತಿ ನಡೆಸ್ತಾ ಹೋದರೆ, ಈ ಥರ ಅಕ್ರಮ ಗಣಿಗಾರಿಕೆಗಳನ್ನ ಮಾಡ್ತಾ ಹೋದರೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಪ್ರಕೃತಿ ಸಂಪತ್ತೆಲ್ಲನೂ ನಾಶ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಈಗಾಗಲೇ ಎಲ್ಲರಿಗೂ ಗೊತ್ತಿದೆ ನಮ್ಮ ಮಂಚನಹಳ್ಳಿಯಲ್ಲಿ ಏನಾಗಿದೆ, ಇಂದಿನ ಕ್ರಷರ್ಗಳೆಲ್ಲ ಏನಾಗಿದೆ. ಅಲ್ಲಿ ಆ್ಯಕ್ಚುಲಾಗಿ ಇವರು ಒಂದು ಇಪ್ಪತ್ತು ಮೂವತ್ತು ಕಂಡೀಷನ್ ಕೊಡ್ತಾರೆ. ಈ ಕಂಡೀಷನ್ ಬರೀ ಪೇಪರ್ಗಳಲ್ಲಿರುತ್ತೆ ಅಷ್ಟೇ. ಗಣಿಗಾರಿಕೆ ಮಾಡಲಿಕ್ಕೆ ಕಂಡೀಷನ್ ಕೊಡ್ತಾರೆ, ಈ ಕಂಡೀಷನ್ಗಳು ಪೇಪರ್ಗಳಲ್ಲಿರುತ್ತೆ. ಯಾವುದೇ ಕಂಡೀಷನನ್ನು ಯಾರು ನೋಡಿ, ಎರಡು ಮೂರು ಶೀಟಷ್ಟು ಕಂಡೀಷನ್ಸ್ ಕೊಡ್ತಾರೆ, ಏನೆಲ್ಲ ಮಾಡಬೇಕು ಗಣಿಗಾರಿಕೆ ಮಾಡಿದ್ಮೇಲೆ, ಅದರಲ್ಲಿ ಧೂಳು ಹೆಂಗೆ ತೊಗೊಂಡೋಗ್ಬೇಕು, ಅಲ್ಲಿ ಹೆಂಗೆ ಟೆಸ್ಟಿಂಗ್ ಕೊಡಬೇಕು, ಎಲ್ಲನೂ ಕೊಡ್ತಾರೆ. ಯಾವುದನ್ನ ಮಾಡಲ್ಲ, ಬರೀ ದುಡ್ಡಲ್ಲಿ ಮುಳುಗ್ಸಾಕ್ತಾರೆ. ಅದಕ್ಕೆ ನಾವೇನು ಈ ಒಂದು ಪತ್ರಿಕಾ ಪ್ರಕಟಣೆ ಮುಖಾಂತರ ನಾವೇನು ಹೇಳ್ತಾ ಇದೀವಿ, ಎತ್ತಿನೊಳಗೆ ನಾವೇನು ಇವಾಗ ಇಲ್ಲಿನ ಶಾಸಕರು ಇದನ್ನು ಗಮನ ವಹಿಸ್ಬೇಕು. ನಾನು ಶಾಸಕರನ್ನ ಶಾಸಕರು ಗಮ ಗಮನ ವಹಿಸ್ಬೇಕು. ಯಾಕೆ ಅಂದರೆ ಇವರ ಅವಧಿನಲ್ಲೇ ಕೊಟ್ಟಿರ್ತಕ್ಕಂಥದ್ದು ಇದು.
ಆದರೆ ಈ ಅಧಿಕಾರಿಗಳು ಶಾಸಕರ ಗಮನಕ್ಕೂ ತರದೇನೆ ಕೊಟ್ರ ಅಥವಾ ಶಾಸಕರ ಗಮನಕ್ಕೆ ತಂದು ಕೊಟ್ಟಿದ್ದಾರೆ?
ಚಾರಿಫೆ ಶಾಸಕರ ಕೊಡೋದು.
ಕ್ಲಾರಿಫಿಕೇಶನ್ ಕೊಡ್ಬೇಕಾದ್ರೆ ನಮ್ಮ ಶಾಸಕರು.
ಶಾಸಕರ.
ಇವ್ರ ಗಮನಕ್ಕೆ ಬಂದಿದೆಯಾ ಅಥವಾ ಇವ್ರು ತುಂಬ ಒಳ್ಳೆ ನಾನು ಒಳ್ಳೆಯವ್ರಂತ ಆರಾಮಾಗಿದ್ದಾರೆ ಇವರು. ಅಧಿಕಾರಿಗಳೇನಂದ್ರೆ ಇವ್ರು ಒಳ್ಳೆತನ ಬಳಸ್ಕೊಂಡು ಮೋಸನೂ ಮಾಡಿರ್ಬೋದು. ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜನಪ್ರಿಯ ಶಾಸಕರಾದಂಥ ಕೆ ಪಿ ಕೆ ಎಚ್ ಪುಟ್ಟಸ್ವಾಮಿಗೌಡರು. ಮತ್ತು ಇದ್ರ ಹಿಂದೆ ಸರ್ಕಾರನೇ ನಿಂತಿರ್ಬೋದು, ಇಲ್ಲಾಂದರೆ ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಚಿವರುಗಳು, ಈಗಿರ್ತಕ್ಕಂಥ ಪ್ರೆಸೆಂಟ್ ಸಚಿವರುಗಳು ಇದ್ರ ಹಿಂದೆ ಕೈವಾಡ ಇರ್ಬೋದು. ಯಾಕೆಂದ್ರೆ ಇಲ್ಲ ಅಂದರೆ ಒಂದು ಒಂದು ಎಲ್ಲ ಇದರೆಲ್ಲ ನಮ್ಮ ತಮಗೆಲ್ಲರಿಗೂ ಕಳಿಸಿದ್ದೀನಿ ಪಿ ಡಿ ಎಫ್ ಫೈಲನ್ನು, ಅದರಲ್ಲಿ ಓದಿದ್ರೆ ಗೊತ್ತಾಗುತ್ತೆ. ಕೆಲವಾರು ಕೆಲವೇ ತಿಂಗಳುಗಳಲ್ಲಿ ಕೊಡ್ತಾರೆ. ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ಯಾರು ಎತ್ತಿನಹೊಳೆ ಅವರು ಕೊಡ್ತಾರೆ, ಏನಂತ ಕೊಡಬಾರ್ದು ಅಂತ. ಆಲ್ರೆಡಿ ಕೆಲಸ ನಡೀತಾ ಇರ್ತೈತೆ. ಅಂದರೆ ಒಂದು ಇಲಾಖೆ ಗಮನಿಸಿದೆ ಇಲ್ಲಿ ಕೆಲಸ ನಡೀತಾ ಇದೆ ಅಕ್ರಮವಾಗಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ತಹಶೀಲ್ದಾರ್ ಏನು ಮಾಡ್ತಾ ಇದ್ದಾರೆ? ಯಾವುದಾದ್ರೂ ಜನ ಸಂಪರ್ಕ ಸಭೆಗಳಲ್ಲಿ ನಾವೇನಾದರೂ ಸರ್ ಹಿಂಗೆ ಕೂತಿರ್ತಾರೆ ಶಾಸಕರ ಪಕ್ಕದಲ್ಲಿ, ಇಲ್ಲ ಸರ್ ಕೆಲಸ ಆಗಿಲ್ಲ ಅಂದರೆ ಒಂದೇ ಮಾತಾಡ್ತಾರೆ, ನಿಮ್ದು ಯಾವ್ದು ಕೆಲಸ ಆಗಿಲ್ಲ, ಮೈಕ್ ಕೊಡೋಕೆ ರೆಡಿ ಇರಲ್ಲ, ಮೈಕ್ ಪಕ್ಕಕ್ಕೆ ಇಟ್ಟು ಮಾತಾಡ್ತಾರೆ, ಯಾಕೆ ಯಾವ್ದು ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತು ಇದೆಲ್ಲ ಕೆಲಸ ಅಲ್ವಾ? ಗೌರಿಬಿದನೂರು ತಾಲೂಕಲ್ಲಿ ಇನ್ನೂರ ಎಪ್ಪತ್ತೆರಡು ಎಕರೆ, ಇನ್ನೂರ ಎಪ್ಪತ್ತು ಇನ್ನೂರ ಎಂಬ ಇನ್ನೂರ ಎಪ್ಪತ್ತಾರು ಎಕರೆ ಜಮೀನಿನಲ್ಲಿ ರಸ್ತೆ ಮಾಡಿದ್ದಾರೆ. ಇವ್ರು ಕೊಟ್ಟರೆ ನಾಲ್ಕು ಎಕರೆ ಹತ್ತು ಕುಂಟೆ ರಸ್ತೆಗೆ ನನ್ನ ಲೆಕ್ಕಕ್ಕೆ ಹತ್ತು ಹದಿನೈದು ಎಕರೆ ಹೊರಟೋಗಿದೆ. ಇದನ್ನೆಲ್ಲ ಅಕ್ರಮವಾಗಿ ಮಾಡ್ಕೋಬೋದಾ? ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ತವೆ. ಇವರೆಲ್ಲರ ಕೈವಾಡದಿಂದ ಇವತ್ತು ನಮ್ಮ ಸ ನಮ್ಮ ಗೌರಿಬಿದನೂರು ತಾಲೂಕು ನಾಶ ಆಗ್ತಾ ಇದೆ. ಯಾಕೆ ಅಂದರೆ ಕೆಲವೇ ದಿನಗಳಿಂದ ನಾವು ಇಲ್ಲೆಲ್ಲ ತ್ಯಾಜ್ಯ ಬಿಟ್ಟಿದ್ರು. ಆ ತ್ಯಾಜ್ಯದ ಬಗ್ಗೆ ಪರಿಸರ ಮತ್ತು ಪರಿಸರ ಅಧಿಕಾರಿಗಳು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವ್ರಿಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರುತ್ತೆ. ಯಾಕೆಂದ್ರೆ ಅದರೆಲ್ಲ ನಾವೇನು ದುಡ್ಡು ಕೊಡಲ್ಲ, ಸುಮ್ಮನೆ ಇರೋ ಸಮಸ್ಯೆನೇ ಹೇಳ್ತೀವಲ್ವ, ಅದಕ್ಕೆ ಯಾರು ಸ್ವಿಚ್ ಸ್ವಿಚ್ ಆಫ್ ಬರುತ್ತೆ, ಡ್ರೈವರ್ ಇಲ್ಲ ಅಂತ ಹೇಳ್ತಾರೆ. ಇವ್ರು ಪರಿಸರ ಮಾಲಿನ್ಯ ಮಂಡಳಿ ನಿಯಂತ್ರಣ ಮಾಡ್ತಕ್ಕಂಥ ಅಧಿಕಾರಿ ಗೌರಿಬಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಸ್ವಿಚ್ ಆಫ್ ಮಾಡೋದು, ಬೇಜವಾಬ್ದಾರಿ ಉತ್ತರ ಕೊಡೋದು. ಆದರೆ ಇವ್ರಿಗಾದರೆ ಎಷ್ಟು ದುಡ್ಡು ಇಸ್ಕೊಂಡು ತಿಂಗಳಿಗಿಂತ ಮುಂಚಿತ, ಒಂದು ತಿಂಗಳಿಗಿಂತ ಮುಂಚಿತ ಕೊಡ್ತಾರೆ. ಒಂದು ಸರ್ಟಿಫಿಕೇಟ್ ಬರುತ್ತೆ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು, ಕನ್ಸೆಂಟ್ ಫಾರ್ the operation ಅಂತೇಳಿ. ಆ ಸರ್ಟಿಫಿಕೇಟು ಹತ್ತು ಏಳು ಇಪ್ಪತ್ತೈದು ಕೊಡ್ತಾರೆ, ಹದಿನಾಲ್ಕು ಎಂಟು ಇಪ್ಪತ್ತೈದು ಪರ್ಮಿಷನ್ ಕೊಡ್ತಾರೆ.
ನಾಲ್ಕೇ ದಿನ.
ಎಲ್ಲನೂ ಹತ್ತ ಅದೇ ಒಂದು ತಿಂಗಳೊಳಗಡೆ. ಬೇರೆ ಯಾಕೆ ಕೆಲಸ ಮಾಡಲ್ಲ ಅಂದರೆ ರಾಜಕೀಯ ಹಣ ಹಣ ಇರ್ತಕ್ಕಂಥವ್ರು ಮಾತ್ರ ಬದುಕಬೇಕು ಗೌರಿಬಿದನೂರು ತಾಲೂಕಲ್ಲಿ, ಬೇರೆ ಯಾರೂ ಬದುಕಬಾರ್ದು ಅಂತಕ್ಕಂಥದ್ದು ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಇರಬೇಕು. ಇಲ್ಲಾಂದ್ರೆ ಈ ಕೆಲಸ ಮಾಡ್ತಾ ಇರಲಿಲ್ಲ. ಇದ್ರ ಜೊತೆಗೆ ನಾವೀ ಒಂದು ವಿಚಾರನ ಕನ್ಫರ್ಮ್ ಆಗಿ ಇವತ್ತು ಪತ್ರಿಕೆ ಮುಖಾಂತರ ಎಲ್ಲ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಬೈ ನೇಮ್ ಲೋಕಾಯುಕ್ತದಲ್ಲಿ ಕೇಸ್ ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀವಿ ಎಲ್ಲ ಅಧಿಕಾರಿಗಳ.
ಎಷ್ಟು ಜನ ಅಧಿಕಾರಿಗಳಿದ್ದಾರೆ ಸರ್ ಇದರಲ್ಲಿ?
ಸರ್, ಇಲ್ಲಿ ಆರು ಜನ ಅಧಿಕಾರಿಗಳು, ಏನು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಪರಿಸರ ಅಧಿಕಾರಿ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ, ಉಪನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ. ಇದ್ರ ಜೊತೆಗೆ ನಮ್ಮ ತಾಲೂಕಿನ tahsildar, V A, R I ಕಣ್ಣು ಮುಚ್ಕೊಂಡಿದ್ರಾ?
R I.
ಹಲವಾರು ದಿನಗಳು ಯಾರಾದರೂ ಬಡವರು ಹೋಗಿ ಎಲ್ಲಾದರೂ ಗುಡಿಸ್ಲಾಕೊಂಡ್ರೆ ಒಂದು ಗೌರ್ಮೆಂಟ್ ಜಾಗದಲ್ಲಿ ಇದು ಸರ್ಕಾರಕ್ಕೆ ಸೇರಿದೆ ಅಂತ ಹೇಳ್ಬಿಟ್ಟು ನನಗೆ ಅನುಭವ ಇದೆ. ಈ ಹಿಂದೆ ನಾನು ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿದ್ದಾಗ ಮೂರು ಜನ ಮೇಲೆ ಕೇಸ್ ಹಾಕಿದ್ರು, ರವಿಚಂದ್ರ ರೆಡ್ಡಿ ಮತ್ತು ನಾಗ ನಾಗರತ್ನಮ್ಮ ಮತ್ತು ಸಿ ಸಿ ಅಶ್ವತ್ಥಪ್ಪನ ಮೇಲೆ, ಇದೇ ನಾಗರಾಜ್ ಶೆಟ್ಟಿ ಇದ್ದಾಗ. ಏನಕ್ಕೆ ಸರ್ಕಾರಿ ಜಮೀನಲ್ಲಿ ಗುಡಿಸ್ಲಾಕೊಂಡಿದ್ದೀರ ಅಂತ. ಗುಡಿಸ್ಲಾಕೊಂಡ್ರೆ ಕೇಸ್ ಹಾಕ್ತೀರಾ, ಆದರೆ ಅಕ್ರಮವಾಗಿ ರಸ್ತೆ ಮಾಡ್ಕೊಂಡ್ರೆ ಸರ್ಕಾರಿ ಜಾಗದಲ್ಲಿ ಕೇಸ್ ಹಾಕಲ್ವಾ? ಎಷ್ಟು ತಗೊಂಡಿದ್ದೀರಾ ನೀ? ಯಾಕೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಇದೇನೇನು? ಇಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವಾ? ಬರೀ ಆಫೀಸಲ್ಲಿ ಕೂತ್ಕೊಂಡಿರ್ತೀರಾ ಅಧಿಕಾರಿಗಳು, ಫೀಲ್ಡ್ಗೆ ಹೋಗಲ್ವಾ? ವಿ ಎಗಳು ಹೋಗಲ್ವಾ? ಅದು ಯಾರೂ ಹೋಗಲ್ವಾ? ಲಾರಿಗಳು ಹೋಗೋದು ಗೊತ್ತಾಗಲ್ವಾ? ಮತ್ತು ನೀವು ನೋಡ್ಬೇಕು, ರಸ್ತೆನ ಒಂದು ಅರವತ್ತಡಿ ಅಗಲ ಮಾಡ್ಕೊಂಡಿದ್ದಾರೆ. ಈ ಎಲ್ಲ ವಿಚಾರ ಇಟ್ಕೊಂಡು ಇಷ್ಟು ಜನರ ಮೇಲೆ ನಾವು ಲೋಕಾಯುಕ್ತದಲ್ಲಿ ಕೇಸ್ ಹಾಕೋದು ಖಚಿತ. ಇದರಿಂದ ಎಚ್ಚೆತ್ಕೊಂಡು ಎಲ್ಲ ಗಣಿಗಾರಿಕೆಯನ್ನು ಸಮರ್ಪಕವಾಗಿ, ಅದು ನಿಜವಾಗಿದ್ದರೆ, ಅವ್ರ ಹೊಲಗಳಲ್ಲಿದ್ದರೆ ಮಾಡಿಸ್ಕೊಳ್ಳಿ, ಇಲ್ಲ ಅಂದರೆ ಇವ್ರ ವಿರುದ್ಧ ಸರ್ಕಾರ ಮತ್ತು ಇಲ್ಲಿನ ಶಾಸಕರು ಕೂಡ ಇದ್ರ ಬಗ್ಗೆ ಸಂಪೂರ್ಣ ಗಮನ ಹರಿಸಿ ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಅಂತ ಈ ಪತ್ರಿಕಾ ಹೇಳಿಕೆ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಆಗ್ರಹಿಸ್ತಾ ಇದ್ದೀನಿ. ಮುಂದಿನ ವಿಚಾರಗಳನ್ನ ನಮ್ಮ ಹಿರಿಯ ವಕೀಲರು.